ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil, ಶ್ರೀ ಶಕ್ತಿ ಸವಿರುಚಿಯಿಂದ. ಇದು ಶ್ರಾವಣ ಕೊನೆಯ ಮಂಗಳವಾರದ ಮಂಗಳಗೌರಿ ಪೂಜಾದ ವಿಡಿಯೋ ಆಗಿತ್ತು. ಈ ರೀತಿ ತಂಬಿಟ್ಟಿನ ದೀಪ ಮಾಡಿ ಆರತಿ ಮಾಡ್ತೀವಿ ನಾವು. ಆ ಥರದ್ದು ಮತ್ತು ಪೂಜಾ ಡೀಟೇಲ್ ವಿಡಿಯೋ ನಿಮ್ಮ ಮುಂದೆ ಹಂಚ್ಕೊಂಡೆ ನಾನು. ಮೊದಲಿಗೆ ಬೆಳಗ್ಗೆ ಬೇಗನೆ ಎದ್ದು ದೇವ್ರ ಪೂಜೆ ಮತ್ತು ಮಂಗಳಗೌರಿ ಪೂಜೆ ಮಾಡಿದ್ವಿ. ಮಂಗಳಗೌರಿ ಪೂಜೆ 5 ವರ್ಷ ನಾವು ಸೀರೆ ಉಡಿಸಿ ಮುಗಿಸಿ ಕಾಸು ಬಾಗಿನ ಅದು ಎಲ್ಲ ಕೊಟ್ಟ ಅವಾಗ್ಲಿಂದ ನಾವು ಸಿಂಪಲಾಗಿ ಇಷ್ಟೇ ಒಂದು ಬ್ಲೌಸ್ ಪೀಸ್ ಏರಿಸಿ ಪೂಜೆ ಮಾಡ್ಕೊತ ಬಂದೆವು. ಈ ರೀತಿ ನಂದು ಪೂಜೆ ಆಗಿತ್ತು. ಎಲ್ಲ ಅಲಂಕಾರ ಪೂಜೆ. ತಂಬಿಟ್ಟಿನ ಆರತಿದು ಮಾಡಾಕ ತಂಬಿಟ್ಟಿನ ದೀಪದ ಮಾಡ್ಕೊಳಕ್ಕೆ ನಾನು ತಂಬಿಟ್ಟು ಮಾಡ್ಕೊತೀನಿ. ಒಂದು ಬಟ್ಲು ಅಕ್ಕಿ ಹಿಟ್ಟು ಒಂದು ಸ್ವಲ್ಪ ಒಂದು 2 ಲೋಟದಷ್ಟು ನೀರು ಹಾಕಿ ಕಾಸ ಈ ರೀತಿ ಅಕ್ಕಿ ಹಿಟ್ಟು ಹಾಕಿ ಉಕ್ಕರಿಸ್ಬೇಕು. ಬೆಲ್ಲ ನೀರು ಅದು ಕುದ್ದಿಂದ ಅಕ್ಕಿ ಹಿಟ್ಟು ಹಾಕಿ ಕಾಸ ಉಕ್ಕರ್ಸಿ ತಂಬಿಟ್ಟಿನ ದೀಪ ಮಾಡ್ಕೋಬೇಕು ಅವನ್ನ. ಈ ರೀತಿ ನೋಡಿರಿ, ಅದು ಉಕ್ಕರ್ಸಿ ಕಾಸ ಒಂದು ಸ್ವಲ್ಪ ಒಂದು 5 ನಿಮಿಷ ಬಿಟ್ಟು ಅದಕ್ಕೊಂದು ಸ್ವಲ್ಪ ತುಪ್ಪ ಹಾಕಿ ಕಾಸ ಒಂದು ಅರ್ಧ ಸ್ಪೂನಷ್ಟು ಹಾಕಿ ಅವನ್ನ ಕೈಲಿಂದ ಚಂದಗ ನಾದ್ಕೋಬೇಕು. ಅಂದ್ರೆ ದೀಪ ತಳಗೆ ಒಡೆದು ಸೋರಬಾರ್ದು ಅನ್ನೋ ಸಂಬಂಧ ಈ ರೀತಿ ಒಡೆದು ಅವನ್ನ ನಾದ್ಕೊಂಡು ಕಾಸ ದೀಪ ಮಾಡಿದ್ನಿ. ಪ್ರತಿ ವರ್ಷವೂ ನಾನು ಒಂದು ವಾರ ಆದರೂ ಮಾಡಿರ್ತೇನೆ. ಫಸ್ಟ್ ವಾರ ಮಾಡಬೇಕಾಗಿತ್ತು, ಅದು ಆಗಲಿಲ್ಲ, ಲಾಸ್ಟ್ ವಾರ ಮಾಡಿದೆನು. ಈ ರೀತಿ ಅವನ 5 ದೀಪ ಮಾಡ್ತೀನಿ ನಾನು. ಇದ್ರೊಳಗೆ ತುಪ್ಪ ಹಾಕಿ ಅದು ತುಪ್ಪದ ದೀಪ ಬೆಳಗ್ತವು. ಪ್ರತಿ ವರ್ಷವೂ ಇದೇ ರೀತಿ ಮಾಡ್ಕೊತ ಬಂದೇವಿ. ಆಮೇಲೆ ಮಂಗಳಗೌರಿ ಪೂಜೆ ಮಾಡಿ ಕಾಸ ಇದನ್ನು ದೀಪ ಹಚ್ಚ ಇದಕ್ಕೆ ಬಂದು ಕಾಡಿಗೆ ಹಿಡಿದು ಕಾಸ ಕಾಡ್ಗಿನ ಮೇನ ಕಾಡಿಗೆ ದೇವ್ರಿಗೆ ಹಚ್ಚಿ ಮತ್ತು ಬಂದು ಮುತ್ತೈದೆಯರಿಗೆಲ್ಲ ಕೊಡೋದು ಇದು ಮೊದಲಿನಿಂದನೂ ಬಂದದ ಪದ್ಧತಿ. ಈ ರೀತಿ ನೋಡ್ರಿ, ಇಲ್ಲೇ ದೀಪ ಎಲ್ಲ ಮಾಡಿ ಕಾಸ ಅಲಂಕಾರ ಮಾಡಿ ದೀಪಕ್ಕೆ ಹೂವು ಮತ್ತು ಈ ಬತ್ತಿ ಕುಂಕುಮ ಅರಿಶಿನ ಎಲ್ಲ ಹಚ್ಚಿ ಕಾಸು ನಾನು ಪೂಜೆ ಮಾಡಿ ಬತ್ತಿ ಇಟ್ಟು ತುಪ್ಪದ ದೀಪ ಹಚ್ಚೀನಿ. ದೇವರಿಗೆ ಆರತಿ ಮಾಡಿ ಕಾಸ ಆಚೆಕ ಈಚೆಕ ಒಂದು ಸ್ವಲ್ಪ ಅಂತರಕ್ಕೆ ಒಂದೊಂದು ಸಣ್ಣ ಸಣ್ಣ ಲೋಟ ಇಟ್ಟು ಮ್ಯಾಲೆ ಒಂದು ಪ್ಲೇಟ್ ಡಬ್ಬ ಹಾಕಿರ್ತಾನು. ಈ ರೀತಿ ಹಾಕೋದ್ರಿಂದ ಅದು ಕಾಡ್ಗಿ ಮ್ಯಾಲೆ ಪ್ಲೇಟಿಗೆ ಬಂದಿರ್ತೈತಿ. ಇಲ್ಲಿ ನೋಡ್ರಿ, ಈ ರೀತಿ ಕಾಡಿಗೆ ಬಂದಿತ್ತು. ನಾನು ಸ್ವಲ್ಪ ಹಿಡಿದೇನೆ ಈ ವರ್ಷ. ಅದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕಿ ಕಾಸ ಈ ರೀತಿ ಕಲಿಸೆ ದೇವ್ರಿಗೆ ಹಚ್ಚಿ ಕಾಸ ನಾವು ಹಚ್ಕೋಬೇಕು. ಇದು ಮಂಗಳಗೌರಿ ಪೂಜಾದು ಮಹತ್ವ ಮತ್ತು ಇದು ಕಾಡ್ಗಿದನ ಮೇನ್ ಇರ್ತೈತಿ. ಆಮೇಲೆ ಮಂಗಳಗೌರಿಗೆ ಕಡಬನ್ನು ನೈವೇದ್ಯ ಮಾಡಿರ್ತೇವೆ ನಾವು. ಸಂಡ್ಗಿ, ಹಪ್ಪಳ ಮತ್ತು ಪೂರಿ, ಬಜ್ಜಿ ಮತ್ತು ಪುಳಿಯೋಗರೆ, ಒಂದು ಸ್ವಲ್ಪ ಮೊಸರನ್ನ, ಕುಂಬಳಕಾಯಿ, ಬದ್ನಿಕಾಯಿ, ಈ ರೀತಿ ಯಥಾ ಪ್ರಕಾರ ನಾನು ನೈವೇದ್ಯ ನಿಮಗೆ ಯಾವುದು ಇಷ್ಟ ಆಗ್ತೈತೆ ಆ ರೀತಿ ಅಡುಗೆ ಮಾಡಿ ಕಾಸ ನೈವೇದ್ಯ ಮಾಡಿರಿ. ಮತ್ತು ಒಂದು ಸ್ವಲ್ಪ ಕೋಸಂಬರಿ ಅಂತೂ ಯಾವಾಗಿದ್ರೂ ಮಾಡೇ ಮಾಡಿರ್ತೇವೆ. ಎಲ್ಲ ಈ ರೀತಿ ನೈವೇದ್ಯ ಮಾಡಿ ಕಾಸ ಎಡೆ ಹಿಡಿದ್ನಿ ನಾನು. ಈ ರೀತಿ ನನ್ನ ಮಂಗಳಗೌರಿ ಕೊನೆ ವಾರದ ಪೂಜೆ ಆಗಿತ್ತು. ನಿಮಗೆಲ್ಲರಿಗೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳು ತಿಳಿಸ್ರಿ. ನನ್ನೆಲ್ಲ ಪೂಜಾ ವಿಡಿಯೋಗಳು, ಅಡುಗೆ ವಿಡಿಯೋಗಳು ನೀವೆಲ್ಲರೂ ತುಂಬ ಇಷ್ಟಪಡತ್ತೀರಿ. ಎಲ್ಲರೂ ಇದೇ ರೀತಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನ ತಿಳಿಸ್ರಿ. ಮತ್ತು ಯಾರು ಫಸ್ಟ್ ಟೈಮ್ ನೋಡತ್ತಿರಲ್ಲ ಅವರು ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗಬೇಡ್ರಿ. ಮತ್ತೊಮ್ಮೆ ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you so much.